ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರವ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಏನಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರಸವ ಕೂದಲ. ಏನ್ಪ ಮರೆಯ, ಅಂತೂ ಇಂತೂ ಹಂತಿ ಪದ ಜೋರ ಅಂತೂ ಹಂತ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ.
ಹೌದಾ?
ನಮ್ಮ ಜೀವನ ಸೊಗಸಾಗತೈತಿ ಈ ಮನ ಗೆಳತಿ ಗೆಳತಿ ಸಾಯತೇನ. ಕಣ್ಣ ಕೊಟ್ಟಾನ ದೇವರ, ತುಟಿಯ ಕೊಡ್ತಾನ ಯಾಕರ, ಪ್ರೀತಿ ಪ್ರೀತಿ ಹುಟ್ಟಿಸಿದ್ಯಾಕ? ಯಾರ ತಲೆ ಕೆಡಿಸರ ಮನೆತನ ಬಂದ ಹೊಳೆ ಕಳಿಸರ, ಯಾರ ತಲೆ ಕೆಡಿಸರ ಮನೆತನ ಬಂದ ಹೊಳೆ ಕಳಿಸರ. ಹೋಗುವಾಗ ಮಾಡುದ್ಯಾಕ ಹೇಳ್ ಗೆಳತಿ, ಗೆಳತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನ ಬಂದು ಸೋಗ ತಕ್ಕೊಂಡ ಬರತೀರಿ ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ. ಪ್ರೀತಿ ಪ್ರೇಮದ ಬಲಿಗೆ ಬೀಳತಿ ಹುಡುಗ ನೀ ಹುಡುಗ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ದಿನ ಬಂದು ಸೋಗ ತಕ್ಕೊಂಡ ಬರತೀರಿ ಹದಗೆಟ್ಟಿ ಹುಡುಗ ಭರಗೆಟ್ಟಿ, ಹದಗೆಟ್ಟಿ ಹುಡುಗ ಭರಗೆಟ್ಟಿ.
ಕದ್ದಲದ.
ಅಕ್ಕನ ಮಗಳ ಗಾಸ, ಅಕ್ಕನ ಮಗಳ ಗಾಸ ಮಾಡಿನ ಮನದ ದೋಷ. ಅಕ್ಕನ ಮಗಳ ಗಾಸ ಈ ಜಗವಾಡಲ ಮೋಸ, ಮಾಡಿದ ಮೋಸ ಮರೆಯಂಗ ದೋಷ. ಮೈನರ ತಾತ ಒಂದು ವರ್ಷ ಮುಖ್ಯ ಆಗಲ ಈ ಮನಸ, ಮಾಡಿದ ನಾಯೊಳಗ ದಿವಸ ಮಾಡಲೆಂದು ನಾಯೊಂದು ದಿವಸ. ಅಕ್ಕನ ಮಗಳ ಮಾಡಿದ ಮೋಸ, ಈಕಿ ಮಾಡಿದ ಮೋಸ ಮರಿಲಂಗ ದೋಷ. ಮೈನರ್ ತಾತ ಒಂದು ವರ್ಷ ಮದುವೆ ಆಗಿಲ್ಲ ಈ ವರ್ಷ. ಈಕಿ ಇಲ್ಲದ ಊರ ಕಳಿಲಂಗ ದಾಸ, ಈಕಿ ಇಲ್ಲದ ಊರಗ ಕಳಿಲಂಗ ದಾಸ.
ಏನ್ ಪಾ ರೈತ, ಏನ್ ಹಂತಿ ಪದ ಜೋರನ?
ಇನ್ನು ಚಾಲೂ ಮಾಡ್ಬೇಕು.
ಹಾ.
ಹತ್ತಿಯ ಕಟ್ಟುತ್ತಲೇ ಎತ್ತವ ನೆನೆಬೇಕು. ಕತ್ತು ಪೀತನ ಗಣಪ, ಕತ್ತು ಪೀತನ ಗಣಪ ನೆನೆದರ ಬಂದಿರೋ ಕಷ್ಟ ಬಹುದೂರ ಉರುಮಲ್ಲಯ್ಯ.
ಬಪ್ಪಾರೆ ರೈತ, ಹಂಗಂತ ಈ ತಾಯಿಗೆ ಶರಣೊಂದು ಇನ್ನೊಂದು ಹೋಗಿ ನೋಡೋಣ.
ಬಿತ್ತಿನಿ ಬಿಳಿ ಜೋಳ, ಬಿತ್ತಿನಿ ಬಿಳಿ ಜೋಳ, ಹಗೆದ ಘಳಿ ಜೋಳ. ಈ ವರ್ಷ ಮಾಡಿನಿ 300 ಜೋಳ ಬೆಳೆದ್ರ ನಿನ್ನಂತ ಹುಡುಗಿ ಹೊರಲಾರ್ಲ ಹೋದ್ಲು. ಈ ಭೂತಾಯಿಗೆ ಶರಣೋದಯ.
ಏ ರೈತ, ಅಲ್ಲ ಬುಟ್ಟಿ ಹಿಡಿದು ಪುಟ್ ಪುಟ್ಟ ಹಾಡಕತ್ತಿಲ್ಲ, ಏನದು?
ಈ ಪುಟ್ಟಿ ನೋಡಿದ ತಕ್ಷಣ ನಿನಗೆ ತಿಳಿಲ್ಲ ಹುಚ್ಚಿ. ಇವತ್ತು ಎಳಮಾಸ ಅನ್ನೋದು ಗೊತ್ತಲ್ಲ ನಿನಗ? ಹೊಲಕ್ಕೋಗಿ ಚರಗ ಚೆಲ್ಲುದ.
ಗೊತ್ತೈತೆ ಮಾರಾಯ, ಆದ್ರೆ ಯಾಕೆ ಚಲ್ಗಾರ್ ಚಲ್ತಾರ ನನಗೆ ಗೊತ್ತಾಗೋಲ್ದು.
ಅದಕ್ಕ ಅನ್ನೋದ ಹುಟ್ಟು ಸುಟ್ಟಿಲ್ಲ ಸುಡುಗಾಡ ಕಂಡಿಲ್ಲ ಅನ್ನೋದ. ಅಂದ್ರ ನೀನು ಬಸರು ಆಗಿಲ್ಲ, 3 ಸಲ ವಾಂತಿ ಮಾಡೋದು ಗೊತ್ತೂ ಇಲ್ಲ ನಿನಗ.
ಏ ಏನ್ ಹೇಳ್ತೀಯೋ ಮಾರಾಯ, ನೀನ್ ಏನ್ ಮಾಡ್ಬೇಕು ಹೇಳ.
ನಾನು ಮಾತಾಡೋದು ನಿಜ ಐತಿ, ಚಿತ್ತಕೊಡಿ ಕೇಳ.
ಹಾಗಾದ್ರ ಹೇಳ, ನಾನು ನೋಡೇ ಬಿಡ್ತೀನಿ.
ಹೆಣ್ಮಗು ಹೆಣ್ಮಗು.
ಆ ಪಕ್ಕ ಹೆಂಗ್ಸಪ್ಪ, ನಾ ಏನ ಅಲ್ಲ.
ಉತ್ರಿ
ಹಾ.
ಅಂಜಸ್ಬ್ಯಾಡ್ರಿ, ಮೊದ್ಲ ಬೆರಿಕದಳ. ಉತ್ರಿ ಮಳ್ಯಾಗ ಹಸಿ ಆಗೈತೆ, ಬಿಳಿಜೋಳ ಬಿತ್ತೀನಿ, ಈಗ ಬೆಳಿ ದೊಡ್ಡದಾಗಿ ನಿಂತೈತಿ.
ಹಾ. ಹೌದಾ? ಆ.
ಹಂಗಂದ್ರ ಭೂಮಿ ತಾಯಿಗೆ ಗರ್ಭ ತುಂಬೈತೆ ಅಂತ ಅರ್ಥ. ಅದಕ್ಕೆ ಇವತ್ತು ನಾವು ಎಳ್ಳ ಮಚ್ಚ ಅಂತೇಳಿ ಎಳ್ಳು ಹಚ್ಚಿದ ಕಡಬ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಅಂತ ಬಂಕೆ ಬುತ್ತಿ ಅಂತ ಉಡಿ ತುಂಬೆ ಚರಗ ಚಲಿ ಬರ್ತೀವಿ ತಿಳ್ಕೋ.
ಆ. ಆ. ಅಯ್ಯೋ ಹಿಂಗೈತೆ ಇದ್ರ ಹಕ್ಕಿ ಕತ್ತು.
ಅಲ್ಲೇನ್ ನೋಡ್ತಿ?
ಎಲ್ಲಿ ನೋಡ್ಲಿ?
ಇಲ್ಲಿ ನೋಡು.
ಅದಕ್ಕ ಅದನ್ನ ತಿಳ್ಕೊಬೇಕಾದ್ರ ಇವತ್ತ
ಇಲ್ಲಿ ನೋಡು.
ಆಹಾ ಹಾ ಹಾ.
ಅದಕ್ಕ ತಿಳ್ಕೊಬೇಕಾದ್ರ ನೋಡು, ಇವತ್ತು ಎಳಮಸಿ ಹೊಲಕ್ ಹೋಗಿ ಚರಗ ಚೆಲ್ಲಿ ಎಳ್ಳು ಹಚ್ಚಿದ ಕಡವು, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಅಂತ ನಿನ್ನ ಬಂಕೆ ಬುತ್ತಿ ಕೊಡಾಕ ಬಂದು ತಿನ್ನ. ನನ್ನ ಎದುರು ಕೂತ ಕಟಮ್ಮ ಕಟಮ್ ತಿನ್ನಬಾ.
ಆಹಾ.
ಅಲ್ಲೇನ್ ನೋಡ್ತಿ?
ಇಲ್ಲೇ ನೋಡು.
ಇಲ್ಲಿ ನೋಡು.
ಹಾ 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 ಹಾ.
ಏ ರಂಗನಾಥ, ಹಂಗ್ಯಾಕ್ ಕೊಂಡಿರ್ತಿ?
ಒಬ್ಬಾಕೆ ತಿಂತ ನನಗಡ ಕೊಡ.
ಏನ್ ರುಚಿದಾವೋ ಇವೆಲ್ಲ ಅಂತೀನಿ ತಗೋ.
ಹೌದಾ ಹುಡುಗಿ, ನಿಮ್ಮ ಪರ್ವದ ದೌಡ ಬೆಂಕಿ ಬುತ್ತಿ ಬೀಸಿ ಸಿಹಿಯಾದ ಸಿಹಿ ಒಂದು ಹಾಡನ್ನು ಹಾಡಬಾರದೆ ಈ ಹುಡುಗನ ಹಿಂದೆ.
ಜೈ ತುಳಸಿಗೇರಿ ಕಂಪನಿ ಬರ್ಲಿ.
ಒಡೆ.
ನೀನಲ್ಲ ಕಣ್ಮಣಿ ಮಾಲೀಕ ನೀನಲ್ಲ.
ಹೌದಾ?
ಮತ್ತೆ ಯಾರು? ಇಲ್ಲಿ ನೋಡು.
ನೀನಲ್ಲ, ಕಣ್ಮಣಿ ಮಾಲೀಕ ನೀನಲ್ಲ,
ಹೌದಾ?
ಮತ್ತೆ ಯಾರು?
ಕರಿಮಣಿ ಮಾಲೀಕ.
ಹೌದಾ?
ವಾವ್.
ಜಾಡ್ಸ.
ವಾವ್.
ಕಟ್ಟೆ ಕಟ್ಟೆ. ನಮಗೆ ಹಿಂಗೆಲ್ಲ ಸೈಲೆಂಟ್ ಗಾವಾಗಿಲ್ಲ, ಏನೇ ಇದ್ರು ಒಂಬತ್ತರಾಗ ಹೊಡಿಬೇಕು ನಮಗೆ.
ರಿಗು ರಿಗು ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಗು ರಿಗು ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕನುವಾಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಗಿ, ಕತ್ತಲದಾಗ ಕನುವಾಗಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಗಣರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವೂರ ರಾಜನ ಮಗಳಾನಿ. ರಾಣಿಯರ ಬಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ಎಲ್ಲೈತ ನಿನ್ನ ಅರಮನೆ, ಯಾವೂರ ರಾಜನ ಮಗಳಾಣಿ. ಎಲ್ಲೈತೆ ನಿನ್ನ ಅರಮನೆ, ಯಾವೂರ ರಾಜನ ಮಗಳಾಣಿ. ಹುಡುಗಿ ಎತ್ತರ ಬೆಳದಿಯನಿ, ಇಷ್ಟಂಗ ಚಂದರ ಅದಿಯನಿ. ಹುಡುಗಿ ಎತ್ತರ ಬೆಳದಿಯನಿ, ಇಷ್ಟಂಗ ಚಂದರ ಅದಿಯನಿ.
ಜಾತ್ರೆಗ ತಿರುಗುನು ಸಂಚಾನ, ಜೋಕಾಲಿ ಆಡುನು ಗಳತಾನ, ಮಾಡಿ ಕೇಳಿದ್ದ ಕೊಡಿಸತನ, ನಿನಗ ಜಾತ್ರೆ ಮಾಡಿಸತನ. ಕರೆಹಳ ಬರ್ತಿ ಇಲ್ಲ ನೀನ, ನನಗ ಸಿಗತಿ ಇಲ್ಲ ನೀನ, ಜಾತ್ರೆಗೆ ಬರತಿ ಇಲ್ಲ ನೀನ, ಎಲ್ಲಿ ಸಿಗತಿ ಇಲ್ಲ ನೀನ. ಜಾತ್ರೆ ಇರ್ತದಿ ದುಂಶಾನ, ಮಾಡಬೇಡ ನೀನ. ಜಾತ್ರೆ ಇರ್ತದಿ ದುಂಶಾನ, ಮಾಡಬೇಡ ನೀನ. ಶ್ರೀ ಹನುಮಂತೇವರ ಜಾತ್ರೆ.